ಹಲೋ, ನಾನು M P Tuppada, S R high school, Banahatti. ಈಗ ನಾನು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಒಂದು ಸಮಸ್ಯೆಯನ್ನು ಬಿಡಿಸ್ತಾ ಇದ್ದೇನೆ. ಸಮಸ್ಯೆ ಹೇಳಿಕೆ: ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಮೂರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸೆಷ್ಟು? ಅದಕ್ಕೆ ವಿದ್ಯಾರ್ಥಿಗಳು ಏನು ಮಾಡೋಣ? ಈಗ ಎರಡು ಕಾಲಮ್ ಮಾಡ್ಕೊಂಡು ಈಚೆ ಕಡೆ ಜೇಕಬರ ವಯಸ್ಸು, ಜೇಕಬರ ವಯಸ್ಸು, ಈ ಕಡೆ ಅವರ ಮಗನ ವಯಸ್ಸು, ಮಗನ ವಯಸ್ಸು. ಅವರಿಬ್ಬರ ಈಗಿನ ವಯಸ್ಸೆಷ್ಟು? ಜೇಕಬರ ವಯಸ್ಸು ಈಗಿನ ವಯಸ್ಸು ಎಕ್ಸ್ ಆಗಿ ಇಲ್ಲ, ಅವರ ಮಗನ ವಯಸ್ಸು ಈಗಿನ ವಯಸ್ಸು ವೈ. ಆದ್ದರಿಂದ ಇಲ್ಲ ಏನು ಮಾಡ್ತೀನಿ, ಈಗಿನ ವಯಸ್ಸು ಬರ್ಕೊಡ್ತೀನಿ. ಈಗಿನ ವಯಸ್ಸು ಅಂದ ಕೂಡಲೇ ಕನ್ಫ್ಯೂಷನ್ ಬೇಡ. ಅದಕ್ಕೆ ಈಗಿನ ವಯಸ್ಸು, ಜೇಕಬರ ವಯಸ್ಸು ಈಗಿನ ವಯಸ್ಸು ಎಕ್ಸ್ ಆಗಿರಲಿ, ಅವರ ಮಗನ ವಯಸ್ಸು ವೈ. ತರುವಾಯ ಐದು ವರ್ಷಗಳ ಹಿಂದೆ, ಮೊದಲಿಂದ ಅವರ ಐದು ವರ್ಷಗಳ ಬಳಿಕ, ಈಗ ಎಕ್ಸ್ ಇದೆ, ಐದು ವರ್ಷಗಳ ಬಳಿಕ ಎಕ್ಸ್ ಪ್ಲಸ್ ಫೈವ್ ಆಗ್ತದೆ. ಅವರ ಮಗನ ಈಗಿನ ವಯಸ್ಸು ವೈ ಇದೆ, ಐದು ವರ್ಷಗಳ ಬಳಿಕ ವೈ ಪ್ಲಸ್ ಐದು ಆಗುತ್ತದೆ. ಅದಕ್ಕೆ ಐದು ವರ್ಷಗಳ ಬಳಿಕ ಅಂತ, ಐದು ವರ್ಷಗಳ ಬಳಿಕ, ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಎಷ್ಟು? ಎಕ್ಸ್ ಇದೆ, ಐದು ವರ್ಷಗಳ ಬಳಿಕ ಎಕ್ಸ್ ಪ್ಲಸ್ ಫೈವ್ ಆಗ್ತದೆ. ಅದೇ ರೀತಿಯಾಗಿ ಅವರ ಮಗನ ವಯಸ್ಸು ಈಗ ವೈ ಇದೆ, ಐದು ವರ್ಷಗಳ ನಂತರ ವೈ ಪ್ಲಸ್ ಫೈವ್ ಆಗುತ್ತದೆ. ನಂತರ ಹೇಳಿಕೆ ಹೋಗಿಂತ ಪೂರ್ವದಲ್ಲಿ ಐದು ವರ್ಷಗಳ ಹಿಂದೆ ಅವರ ವಯಸ್ಸು ಎಷ್ಟಾಗ್ತದೆ ನೋಡೋಣ. ಐದು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ ಹಿಂದೆ ಅಂತಂದಾಗ ಅದರಾಗ ಏನು ಮಾಡಬೇಕು? ಅವ್ರ ಈಗಿನ ವಯಸ್ಸಿನಲ್ಲಿ ಐದನ್ನು ಏನು ಮಾಡಬೇಕು? ಮೈನಸ್ ಮಾಡಬೇಕು. ಅದರಿಂದ ಜೇಕಬರ ವಯಸ್ಸು ಎಕ್ಸ್ ಇದೆ, ಹಿಂದೆ ಅಂತಂದಾಗ ಏನು ಮಾಡಬೇಕಾಗ್ತದೆ? ಎಕ್ಸ್ ಮೈನಸ್ ಐದು ಆದರೆ ಅವರ ಮಗನ ವಯಸ್ಸು ವೈದಲ್ಲಿ ಐದನ್ನು ಕಳಿಬೇಕು. ಇಷ್ಟ ನಮ್ಮ ಸಮಸ್ಯೆ. ಇನ್ನು ಸಮಸ್ಯೆ ಹೇಳಿಕೆ ಅಂತ ತೆಗೆದುಕೊಳ್ತೇನೆ. ಸಮಸ್ಯೆ ಹೇಳಿಕೆ ಪ್ರಕಾರ ಏನಾಗ್ತದೆ ನೋಡಿ. ಸಮಸ್ಯೆ ಹೇಳಿಕೆ ಏನಿದೆ? ಐದು ವರ್ಷಗಳ ಬಳಿಕ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಮೂರಷ್ಟಾಗುತ್ತದೆ. ಅದಕ್ಕೆ ಐದು ವರ್ಷಗಳ ಬಳಿಕ ಅವರ ವಯಸ್ಸು X plus five, Y plus five ಇರ್ತದೆ. ಈ ಅವರ ಜೇಕಬರ ವಯಸ್ಸು ಈ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ರಷ್ಟು ಅಂದರೆ ಗುಣಿಸಬೇಕಾಗುತ್ತದೆ. ಆದ್ದರಿಂದ ಹೇಳಿಕೆ ಪ್ರಕಾರ X plus five is equal to ಮಗನ ವಯಸ್ಸಿನ ಮೂರರಷ್ಟು. ಆದ್ದರಿಂದ ಮಗನ ವಯಸ್ಸು ಏನಿರ್ತದೆ ಅದಕ್ಕೆ ಏನು ಮಾಡಬೇಕು? ಮೂರು ಇಂಟು ಮಾಡಿ ಮಗನ ವಯಸ್ಸನ್ನು ಇರಬೇಕು.
ಇದನ್ನು ಸಂಕ್ಷೇಪಿಸಿ ಒಂದು ಸಮೀಕರಣವನ್ನು ಸಂಕ್ಷೇಪ ರೆಡಿ ಮಾಡ್ಕೋಬೇಕು. ಆದ್ದರಿಂದ ಎಕ್ಸ್ ಪ್ಲಸ್ ಐದು ಆಸ್ it is, ಮೂರಿಂದ ಎರಡು ಪದಗಳ ಗುಣಿಸಲಾಗಿ ಮೂರು ಗುಂಡ್ಲೆ ಐದು ಅಂದರೆ ಮೂರು ವೈ, ಮೂರು ಗುಂಡ್ಲೆ ಐದು ಮೂರು ಐದು ಏಟಾಗ್ತದೆ ಹದಿನೈದು. ಅದಕ್ಕೆ ಏನು ಮಾಡೋದು ಈ ಕಡೆ x plus three y, x minus three y ಆಗುತ್ತೆ. ಪ್ಲಸ್ ತ್ರೀ ವೈ ಕಡೆ ಬಂದರೆ minus three y is equal to ಹದಿನೈದು, ಪ್ಲಸ್ ಐದು ಕಡೆ ಹೋದರೆ ಮೈನಸ್ ಐದು ಆಗ್ತದೆ. X minus three y is equal to ಹದಿನೈದರಲ್ಲಿ ಐದು ತೆಗೆದು ಅಂದರೆ ಹತ್ತು ಆಗ್ತದೆ. ಸಮೀಕರಣ ಒಂದು. ತರುವಾಯ ಸಮಸ್ಯೆ ಎರಡನೇ ಹೇಳಿಕೆ ಪ್ರಕಾರ ಏನಿದೆ, ಐದು ವರ್ಷಗಳ ಹಿಂದೆ ಜೇಕಬರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಐದು ವರ್ಷಗಳ ಹಿಂದೆ ಅವರ ವಯಸ್ಸು x minus five y minus five ಇದೆ. ಸಮಸ್ಯೆ ಹೇಳಿಕೆ ಪ್ರಕಾರ ಜೇಕಬರ ವಯಸ್ಸು ಮಗನ ವಯಸ್ಸಿನ ಏಳರಷ್ಟು. ಏಳರಷ್ಟು ಅಂದ್ಕೊಂಡು ಏನ್ ಮಾಡಬೇಕು, ಮಗನ ವಯಸ್ಸಿಗೆ ಏಳರಿಂದ ಗುಣಾಕಾರ ಮಾಡಿದ್ರೆ ಜೇಕಬನ ವಯಸ್ಸಿಗೆ ಏನಾಗ್ತದೆ, ಸಮಾನ ಆಗ್ತದೆ. ಆದ್ದರಿಂದ ಸಮಸ್ಯೆ ಹೇಳಿಕೆ ಪ್ರಕಾರ ಎರಡನೇದು ಏನಾಗ್ತದೆ ಅಂತ ಹೇಳಿದ್ರೆ x minus five is equal to ಏಳು ಗುಂಡೆ ಮಗನ ವಯಸ್ಸು ವೈ ಮೈನಸ್ ಫೈವ್. ಇದನ್ನು ಸಂಕ್ಷೇಪಿಸಬೇಕು. ಎಕ್ಸ್ ಮೈನಸ್ ಫೈವ್ಗೆ ಎಕ್ಸ್ ಮೈನಸ್ ಫೈವ್, ಇದು ಸೆವೆನ್ ವೈ ಮೈನಸ್ ಏಳು ಐದೇ ಮೂವತ್ತೈದು. ಇದರ ಆದರ್ಶ ರೂಪದಲ್ಲಿ ನಾವು ಬರೆದುಕೊಂಡಾಗ ಏನಾಗ್ತದೆ ನೋಡಿ, ಎಕ್ಸ್ ಮೈನಸ್ ಫೈವ್ಗೆ ಎಕ್ಸ್ ಮೈನಸ್ ಫೈವ್ ಏನ್ ಮಾಡ್ತಾ ಇದ್ದೇನೆ, ಇದನ್ನ ಈ ಕಡೆ ತರೋಣ ವಿದ್ಯಾರ್ಥಿಗಳೇ. X minus five seven y ಈ ಕಡೆ ಬಂದ್ರೆ ಮೈನಸ್ ಸೆವೆನ್ ವೈ ಆಗುತ್ತದೆ. ಆಮೇಲೆ ಮೈನಸ್ ಮೂವತ್ತೈದು ಮೈನಸ್ ಮೂವತ್ತೈದು ಇರಲಿ, ಮೈನಸ್ ಐದು ಆ ಕಡೆ ಹೋದ್ರೆ ಪ್ಲಸ್ ಐದು ಆಗುತ್ತದೆ. ಆದ್ದರಿಂದ ಎಕ್ಸ್ ಮೈನಸ್ ಏಳು ವೈ ಮೈನಸ್ ಮೂವತ್ತೈದರಾಗ ಪ್ಲಸ್ ಐದು ಹೋತಂದ್ರೆ ಮೈನಸ್ ಮೂವತ್ತು ಆಗ್ತದೆ. ಇದಕ್ಕೆ ಸಮೀಕರಣ ಇಟ್ಕೊಂಡು ಹೇಳ್ತೀನಿ. ಇನ್ನು ಸಮೀಕರಣ ಒಂದು ಮತ್ತು ಎರಡು ಸಜ್ಜಾದ್ಮೇಲೆ ನೀವು ಯಾವ್ದಾದರೂ ವಿಧಾನ ಅನುಸರಿಸಿ, ಆದೇಶ ವಿಧಾನ ಇಲ್ಲವೇ ವರ್ಜಿಸುವ ವಿಧಾನ. ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೇನೆ, ಒಂದೇ ಸಮೀಕರಣ ತೆಗೆದುಕೊಂಡು ಎಕ್ಸ್ ಬೆಲೆಯನ್ನು ಕಂಡುಹಿಡ್ಕೊಂಡು ಸಮೀಕರಣ ಎರಡರಲ್ಲಿ ಆದೇಶಿಸ್ತಾ ಇದ್ದೇನೆ. X minus three y is equal to ten. ಇದು ಸಮೀಕರಣ ಒಂದು ನಮ್ಗೆ ಗೊತ್ತಿದೆ ವಿದ್ಯಾರ್ಥಿಗಳೇ. ಈಗ ಏನ್ ಮಾಡ್ತಾ ಇದ್ದೇನೆ, ಮೈನಸ್ ಮೂರು ವೈ ಆ ಕಡೆ ಕಳಿಸಿ ಎಕ್ಸ್ ಬೆಲೆನ ನಾನು ತೆಗೆದುಕೊಳ್ತಾ ಇದ್ದೇನೆ. ಎಕ್ಸ್ is equal to ಹತ್ತು ಮೈನಸ್ ಮೂರು ವೈ ಆ ಕಡೆ ಹೋದ್ರೆ ಪ್ಲಸ್ ಮೂರು ವೈ ಆಗುತ್ತದೆ. ಎಕ್ಸ್ನ ಬೆಲೆ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಲಾಗಿದೆ, ಎರಡರಲ್ಲಿ ಆದೇಶಿಸಲಾಗಿದೆ. X minus seven y is equal to minus ಮೂರು. ಇದರಲ್ಲಿ ಎಕ್ಸ್ ಬೆಲೆ ತುಂಬ್ತೀನಿ. ಎಕ್ಸ್ ಬೆಲೆ ಹತ್ತು ಪ್ಲಸ್ ಮೂರು y minus seven y is equal to minus ಮೂರು. ಹಾಗೆ ಏನು ಮಾಡೋಣ, ಪ್ಲಸ್ ಅಂತ ಕಡೆ ಕಳಿಸೋಣ, ವೈ ಕಡೆ ಇಟ್ಕೊಂಡು ಇಟ್ಕೊಂಡಾಗ ಏನಾಗ್ತದೆ ನೋಡಿ, ಹತ್ತು ಪ್ಲಸ್ ಮೂರು ವೈ ಮೈನಸ್ ಏಳು y is equal to minus ಮೂವತ್ತು ಆ ಪದ ಬರ್ಕೊಳ್ಳೋಣ, ಮೈನಸ್ ಮೂವತ್ತು ಕಡೆ ಬರ್ಕೋಣ, ಪ್ಲಸ್ ಅಂತ ಕಡೆ ಹೋದರೆ ಮೈನಸ್ ಹತ್ತು ಆಗ್ತದೆ.
ಈಗ ನೋಡಿ, ಮೈನಸ್ ಏಳು ವೈನಲ್ಲಿ ಪ್ಲಸ್ ಮೂರು ವೈ ತೆಗಿಬೇಕು. ಮೈನಸ್ ಏಳು ವೈದಲ್ಲಿ ಪ್ಲಸ್ ಮೂರು ವೈ ಹೋತಂದ್ರೆ ಎಷ್ಟು ಉಳಿತದೆ? ಮೈನಸ್ ನಾಲ್ಕು ವೈ. ಎರಡು ಸಜಾತಿ ಚಿಹ್ನೆಗಳಿದಾವೆ, ಕೂಡ್ಸ್ಕೊಂಡು ಅವುಗಳ ಸಾಮಾನ್ಯ ಚಿಹ್ನೆ ಇಡಬೇಕು. ಮೈನಸ್ ಮೂವತ್ತು ಮೈನಸ್ ಹತ್ತು ಕೂಡಿಸಿದ್ರೆ ಮೈನಸ್ ನಲವತ್ತಾಗುತ್ತದೆ. ಎರಡು y is equal to minus ನಲವತ್ತು ಅಪಾನ್ ಮೈನಸ್ ನಾಲ್ಕು. ಸಗುಣಕ ಈ ಕಡೆ ಬಂದರೆ ಭಾಗಾಕಾರ ಆಗ್ತದೆ. ಎರಡು ಕಡೆ ಮೈನಸ್ ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಒಂದರೆ ನಾಲ್ಕು ಆಗ್ತದೆ. ವೈ is equal to ಹತ್ತು. ಈಗ ವೈ ಬೆಲೆ ಗೊತ್ತಾದ ಮೇಲೆ ಎಕ್ಸ್ ಬೆಲೆಯನ್ನು ಗೊತ್ತು ಮಾಡ್ಕೋಬೇಕು. ಎಕ್ಸ್ ವೈ ಬೆಲೆ ಹತ್ತನ್ನು ಸಮೀಕರಣ ಒಂದರಲ್ಲಿ ತುಂಬಿ ಅಥವಾ ಎರಡರಲ್ಲಿ ತುಂಬಿ ನಾವೇನು ಮಾಡಬೇಕು? ಎಕ್ಸ್ ಬೆಲೆಯನ್ನು ಕಂಡುಹಿಡಬೇಕು. ವೈ is equal to ಹತ್ತನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ, ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ಸಮೀಕರಣ ಒಂದು ಬರ್ಕೊಳ್ತಾ ಇದ್ದೇನೆ. X minus three Y is equal to ಹತ್ತು, ಸಮೀಕರಣ ನಂಬರ್ ಒನ್. ಇಲ್ಲಿ ವೈ ಜಾಗದಾಗ ಹತ್ತು ಆದೇಶಿಸೋಣ. ಎಕ್ಸ್ ಮೈನಸ್ ತ್ರೀ ಇಂಟು ವೈದ ಬೆಲೆ ಹತ್ತು is equal to ಹತ್ತು ಹತ್ತೆರಡು ಗುಣಿಸೆ ಎಕ್ಸ್ ಮೈನಸ್ ಮೂರು ಹತ್ತಲೆ ಮೂವತ್ತು, ಹತ್ತಕ್ಕೆ ಹತ್ತು ಮೈನಸ್ ಮೂವತ್ತನ್ನು ಅಂಕಿನಾಚೆ ಕಳಿಸೋಣ. ಎಕ್ಸ್ is equal to ಹತ್ತು, ಮೈನಸ್ ಮೂವತ್ತ ಕಡೆ ಹೋದರೆ ಪ್ಲಸ್ ಮೂವತ್ತಾಗುತ್ತದೆ. ಎಕ್ಸ್ ಬೆಲೆ ನಲವತ್ತು ಆಗ್ತದೆ. ಹಾಗಾದರೆ ಎಕ್ಸ್ ಅಂದರೆ ಏನು ಹಿಡಿದೇವೆ? ಎಕ್ಸ್ ಅಂದರೆ ಜೆ ಜೆ ಜೇಕಬರ ಈಗಿನ ವಯಸ್ಸು. ಉತ್ತರ ಬರೆಯೋಣ. ಜೇಕಬರ ಈಗಿನ ವಯಸ್ಸು, ಈಗಿನ ವಯಸ್ಸು ಎಕ್ಸ್ ಆಗಿರುತ್ತದೆ. ಎಕ್ಸ್ ಅಂದರೆ ನಲವತ್ತು ವರ್ಷ, ನಲವತ್ತು ವರ್ಷ. ನಂತರ ಅವರ ಮಗನ ವಯಸ್ಸು, ಮಗನ ವಯಸ್ಸು ವಾಯಿಗೆ ಸಮ ಇದೆ, ವಾಯ್ ಬೆಲೆ ಹತ್ತಾಗಿದೆ. ಓಕೆ.